ಕನ್ನಡದ ಸ್ಟಾರ್ ಸೀರಿಯಲ್ ನಾಯಕಿ ಇದೀಗ ಅಪಘಾತದಿಂದ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಿರುವಂಥದ್ದು. ಹಾಗಾದರೆ ಯಾರಿದು ನಟಿ, ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀವಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಇನ್ನು ಕನ್ನಡದಲ್ಲಿ ಕಲರ್ಸ್ ಕನ್ನಡದಲ್ಲಿ ಬರ್ತಿದ್ದಂಥ ಚರಣದಾಸಿ ಮತ್ತು ಮಂಗಳಗೌರಿ ಮದುವೆ, ಕನ್ನಡತಿ, ಗಿಣಿರಾಮ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ನಿಭಾಯಿಸಿ ಜೀ ಕನ್ನಡದಲ್ಲಿ ತ್ರಿನಯನಿ ಮತ್ತು ಗಟ್ಟಿಮೇಳ ಸೀಸನ್ 2 ಅಲ್ಲಿ ಕೂಡ ಅವರು ಅಭಿನಯ ಮಾಡಿದರು. ಇಂಥ ಅದ್ಭುತವಾದ ನಟಿ ಪವಿತ್ರ ಜಯರಾಮ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ರಸ್ತೆ ಅಪಘಾತದಲ್ಲಿ ಹೈದರಾಬಾದ್ ರಸ್ತೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಮೂಲತಃ ಮಂಡ್ಯ ಜಿಲ್ಲೆಯವರು ಆಗಿರುವಂಥ ಇವರು ಸದ್ಯ ಇಲ್ಲೇ ಹೆಚ್ಚಾಗಿ ಇರ್ತಿದ್ರು ಮತ್ತು ಹೈದರಾಬಾದಿಗೆ ಕೂಡ ಸಾಕಷ್ಟು ಸೀರಿಯಲ್ಗಳಲ್ಲಿ ಅಭಿನಯ ಮಾಡ್ತಿದ್ರು. ಮತ್ತು ತ್ರಿನಯನಿ ಸೀರಿಯಲ್ನಂತೂ ಲೀಡ್ ರೋಲೇ ಅವರು ಈಗ ಸದ್ಯಕ್ಕೆ ಪ್ಲೇ ಮಾಡ್ತಾಯಿದ್ರು. ಇಂಥ ಅದ್ಭುತವಾಗಿದ್ದ ನಟಿ ಮತ್ತು ನೋಡಲು ಕೂಡ ಅಷ್ಟು ಮುದ್ದಾಗಿದ್ದಂಥ ನಟಿ ಇದೀಗ ರಸ್ತೆ ಅಪಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಡಿವೈಡರ್ಗೆ ಹೊಡೆದಂಥ ಪರಿಣಾಮವಾಗಿ ನಿದ್ದೆ ಮಂಪರಲ್ಲಿದ್ದಂಥ ಡ್ರೈವರ್ ಅಚಾತುರ್ಯದಿಂದ ಇಂಥ ದುರ್ಘಟನೆ ನಡೆದು ಹೋಗಿದೆ ಅಂತ ಹೇಳಲಾಗುತ್ತೆ. ಸದ್ಯ ಮಾರ್ಗ ಮಧ್ಯೆ ಆಸ್ಪತ್ರೆಗೆ ಸಾಗಿಸಿದ್ದಾರೆ ಪವಿತ್ರ ಜಯರಾಮ್ ಅವರನ್ನ ಅಪಘಾತವನ್ನು ನೋಡಿದಂಥ ಸ್ಥಳೀಯರು. ಸದ್ಯ ಆಗಲೇ ಅಲ್ಲಿ ಕೈ ಕಾಲು ಮುರಿತವಾಗಿದೆ ಎಂದು ಸಹ ಹೇಳಲಾಗ್ತಾ ಇದೆ. ಸದ್ಯ ಆಸ್ಪತ್ರೆಗೆ ಸಾಗಿಸುವಷ್ಟರಲ್ಲಿ ಸದ್ಯ ಅಲ್ಲೇ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು.